ಶುಕ್ರನ ನಕ್ಷತ್ರ ಪರಿವರ್ತನೆಯಿಂದಾಗಿ ಈ ಮೂರು ರಾಶಿಯವರ ಬದುಕಿನಲ್ಲಿ ಕೊಂಚ ಅಡೆತಡೆಗಳು ಎದುರಾಗುವ ಸಾಧ್ಯತೆ ಇದೆ. ಜಾಸ್ತಿ ಎಚ್ಚರಿಕೆಯಿಂದ ನಡೆಯಬೇಕಾದ ಸಂದರ್ಭ ಇದು. ಜೋಪಾನವಾಗಿ ಸಾಗಿದಷ್ಟು ಒಳ್ಳೆಯದು. ಹಾಗಾದರೆ ಯಾವ ರಾಶಿಯವರಿಗೆ ಶುಕ್ರ ನಕ್ಷತ್ರ ಬದಲಾವಣೆಯಿಂದ ಸಮಸ್ಯೆಗಳು ಎದುರಾಗ್ತವೆ ಅನ್ನೋದನ್ನು ನೋಡೋಣ. ಸಮೃದ್ಧಿ ಹಾಗೂ ಶುಭಕಾರಕನಾಗಿರುವಂತಹ ಶುಕ್ರ ಕೇವಲ ರಾಶಿ ಪರಿವರ್ತನೆ ಮಾತ್ರ ಅಲ್ಲ, ನಕ್ಷತ್ರ ಪರಿವರ್ತನೆಯನ್ನು ಕೂಡ ಮಾಡ್ತಾನೆ. ಈ ಮೂಲಕ ಜನರ ಜೀವನದ ಮೇಲೆ ಪರಿಣಾಮ ಬೀರುವ ಕೆಲಸವನ್ನು ಕೂಡ ಮಾಡ್ತಾನೆ. ಸೆಪ್ಟೆಂಬರ್ 13ರ ರಾತ್ರಿ ಶುಕ್ರ ಹಸ್ತ ನಕ್ಷತ್ರದಿಂದ ಚಿತ್ರ ನಕ್ಷತ್ರಕ್ಕೆ ಪ್ರವೇಶ ಮಾಡಿದ್ದಾನೆ. ಈಗಾಗಲೇ ಪ್ರವೇಶ ಆಗಿದೆ. ಈ ನಕ್ಷತ್ರದ ಸ್ವಾಮಿಗ್ರಹ ಆಗಿರುವಂಥ ಮಂಗಳ, ಈ ನಕ್ಷತ್ರ ಗೋಚಾರ ಅನ್ನುವಂಥದ್ದು ಮೂರು ರಾಶಿಯವರ ಜೀವನದಲ್ಲಿ ಸಾಕಷ್ಟು ಕಿರಿಕಿರಿ ಉಂಟು ಮಾಡುವ ಫಲಿತಾಂಶವನ್ನು ಹೊತ್ತು ತರುತ್ತೆ. ಯಾರಿಗೆ ಹಾಗಾದರೆ ಸಮಸ್ಯೆ ಇರುತ್ತೆ, ಯಾರು ಜಾಗ್ರತೆಯನ್ನು ವಹಿಸಬೇಕು ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಕಟಕ ರಾಶಿ. ಕಟಕ ರಾಶಿಯವರು ಈ ಶುಕ್ರನ ನಕ್ಷತ್ರ ಬದಲಾವಣೆಯ ಸಂದರ್ಭದಲ್ಲಿ ನೆಗೆಟಿವಿಟಿ ಹೆಚ್ಚಾಗತ್ತೆ. ಅವರ ಜೀವನದಲ್ಲಿ ಎಲ್ಲವೂ ಕೂಡ ನೆಗೆಟಿವ್ ಆಗತ್ತೆ. ಹಾಗೆ ಆದಾಯದ ಮೂಲಗಳು ಕೂಡ ಕಡಿಮೆಯಾಗತ್ತೆ. ನಿಮಗೆ ಹಣಕಾಸಿನಲ್ಲಿ ಸ್ವಲ್ಪ ಸಮಸ್ಯೆ ಆಗೋ ಸಾಧ್ಯತೆ ಇದೆ. ಕೆಲಸದಲ್ಲಿ ಕೂಡ ಹೆಚ್ಚಾಗುವಂತಹ ಕೆಲಸದಲ್ಲೂ ಕೂಡ ನಿಮಗೆ ಒತ್ತಡ ಹೆಚ್ಚಾಗತ್ತೆ, ನಿಮ್ಗೆ ಜಾಸ್ತಿ ಹೊರೆ ಬೀಳುತ್ತೆ. ಇದರಿಂದ ನಿಮ್ಮ ಮಾನಸಿಕ ಸ್ಥೀಮಿತ ತಪ್ಪುವ ಹಾಗೆ ಆಗತ್ತೆ, ಅಂದರೆ ಟೆನ್ಷನ್ ಜಾಸ್ತಿ ಆಗತ್ತೆ. ಸರಿಯಾದ ಸಮಯಕ್ಕೆ ನೀವು ಕೆಲಸ ಮಾಡದೆ ಹೋದಲ್ಲಿ ನಿಮ್ಮ ಮೇಲಾಧಿಕಾರಿಗಳು ಅಥವಾ ಬಾಸ್ ಕೂಡ ನಿಮ್ಮ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾರೆ. ವ್ಯಾಪಾರಿಗಳ ವ್ಯವಹಾರ ಅಂದರೆ ಈ ಕರ್ಕಾಟಕ ರಾಶಿಯ ವ್ಯಾಪಾರಸ್ಥರಾಗಿದ್ದರೆ ನೋಡಿ, ವ್ಯವಹಾರದಲ್ಲೂ ಕೂಡ ನೀವು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಹಾಗೆ ಆದಾಯ ಅಷ್ಟೊಂದು ಜನರೇಟ್ ಆಗೋದಿಲ್ಲ, ಅಂದರೆ ಕಮ್ಮಿ ಆಗುತ್ತೆ ಆದಾಯ ವ್ಯವಹಾರದಲ್ಲಿ. ಮಾರ್ಕೆಟಿಂಗ್ ಕಂಪನಿಗಳ ವಿರುದ್ಧ ಗ್ರಾಹಕರು ಕೋಪಗೊಳ್ಳುವ ಸಾಧ್ಯತೆ ಕೂಡ ಇದೆ. ಅಂದರೆ ಮಾರ್ಕೆಟಿಂಗ್ ಕಂಪನಿ ಏನಾದರೂ ಇದ್ದರೆ ಕರ್ಕಾಟಕ ರಾಶಿಯವರದ್ದು ಇಲ್ಲೂ ಸಮಸ್ಯೆ ಇದೆ. ಹಾಗೆ ಪ್ರೇಮ ಜೀವನದಲ್ಲಿ ಮತ್ತು ದಾಂಪತ್ಯ ಜೀವನ ಯಾವುದೇ ಆಗಿರಲಿ, ನಿಮ್ಮ ಸಂಗಾತಿಯ ಜೊತೆಗೆ ನಿಮ್ಮ ಸಂಬಂಧ ಸ್ವಲ್ಪ ಮಟ್ಟಿಗೆ ಬಿರುಕು ಮೂಡುವ ಸಾಧ್ಯತೆ ಇದೆ. ಸೂಕ್ಷ್ಮವಾಗಿ ನಿರ್ವಹಣೆ ಮಾಡಬೇಕು, ಕೋಪ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಹಾಗೆ ಆಹಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸಮಸ್ಯೆಗಳನ್ನು ನೀವು ಕರ್ಕಾಟಕ ರಾಶಿಯವರು ಎದುರಿಸಬೇಕಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರ ಆದಾಯದಲ್ಲಿ ಶುಕ್ರನ ನಕ್ಷತ್ರ ಬದಲಾವಣೆ ಸಂದರ್ಭದಲ್ಲಿ ಆದಾಯ ಕಡಿತಗೊಳ್ಳುತ್ತೆ. ಯಾವುದೇ ಕ್ಷೇತ್ರದಲ್ಲಿ ಕೂಡ ನೀವು ಈ ಸಂದರ್ಭದಲ್ಲಿ ಹಣ ಹೂಡಿಕೆ ಮಾಡೋದು ನಿಮಗೆ ನಷ್ಟವನ್ನು ತರುತ್ತೆ. ಹಾಗಾಗಿ ಎಲ್ಲೂ ಈ ಟೈಮಲ್ಲಿ, ಈಗ 13ನೇ ತಾರೀಕಿಂದ ಶುರುವಾಗಿದೆ, ಹಾಗಾಗಿ ಎಲ್ಲೂ ಈ ಟೈಮಲ್ಲಿ ನೀವು ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ, ನಷ್ಟ ಆಗುತ್ತೆ. ಹಣದ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಉದ್ಯೋಗ ಕ್ಷೇತ್ರದಲ್ಲಿರುವಂಥವರು, ವೃಶ್ಚಿಕ ರಾಶಿಯವರು, ನೀವು ಕೂಡ ಬಹಳ ಎಲ್ಲಾದರೂ ನಿಮ್ಮ ಯಾವುದೋ ಒಂದು ಕಾರಣಕ್ಕಾಗಿ ನೀವು ನಿಮ್ಮ ಸಹೋದ್ಯೋಗಿಯ ಜೊತೆಗೆ ಭಿನ್ನಾಭಿಪ್ರಾಯಗಳ ಕಾರಣದಿಂದ ಜಗಳ ಆಡಬೇಕಾಗಿ ಬರಬಹುದು ಕೆಲಸ ಮಾಡೋ ಜಾಗದಲ್ಲಿ. ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಅಡೆತಡೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಬೋನಸ್ ಸಿಗುವ ಅಥವಾ ಪ್ರಮೋಷನ್ ಸಿಗುವಂಥ ವಿಚಾರದಲ್ಲೂ ಕೂಡ ಇನ್ನೇನು ಸಿಕ್ಬಿಡುತ್ತೆ ಅನ್ನುವಷ್ಟೊತ್ತಿಗೆ ಸಮಸ್ಯೆ ಅಡ್ಡ ಬರುತ್ತೆ. ಹಾಗೆ ಜೀವನ ಸಂಗಾತಿಯ ಜೊತೆಗಿನ ಭಿನ್ನಾಭಿಪ್ರಾಯ ಹೆಚ್ಚಾಗತ್ತೆ, ಜಗಳ ಜಾಸ್ತಿ ಆಗುತ್ತೆ. ಹಾಗೆ ಪ್ರೇಮ ಜೀವನದಲ್ಲೂ ಕೂಡ ಸಂಗಾತಿಯ ಜೊತೆಗೆ ನಿಮ್ಮ ಅನುಮಾನ ಅನ್ನುವಂಥದ್ದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗೋದು, ಇದೇ ಕಾರಣಕ್ಕಾಗಿ ನೀವು ಸಂಗಾತಿಯಿಂದ ದೂರ ಇರಬೇಕಾಗಿ ಬರಬಹುದು. ಕೊಂಚ ಹುಷಾರಾಗಿ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಸಂಬಂಧಗಳು ತುಂಬ ನಾಜೂಕಾಗಿರ್ತವೆ. ಇನ್ನು ಕುಂಭರಾಶಿ. ಶುಕ್ರನ ನಕ್ಷತ್ರ ಪರಿವರ್ತನೆ ಕುಂಭರಾಶಿಯವರ ಜೀವನದಲ್ಲಿ ನೆಗೆಟಿವ್ ಪರಿಣಾಮಗಳನ್ನು ತರುತ್ತೆ. ಉದ್ಯೋಗದಲ್ಲಿರುವಂತಹ ಜನರ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತವೆ. ಕೆಲಸದ ಕಾರಣದಿಂದಾಗಿ ನಿಮ್ಮ ಆರೋಗ್ಯ ಕೂಡ ಏರುಪೇರಾಗಬಹುದು. ಪಾರ್ಟ್ನರ್ಶಿಪ್ ವ್ಯವಹಾರ ಏನಿದೆ ಖಂಡಿತವಾಗಿಯೂ ಲಾಸ್ ಆಗೋದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಕುಂಭರಾಶಿಯವರು ಬಹಳ ಹುಷಾರಾಗಿರಬೇಕು ಹಣ ಹಾಕುವಾಗ. ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಮನಸ್ಸಿಟ್ಟು ಓದೋಕ್ಕೆ ಆಗಲ್ಲ, ಚಂಚಲ ಮನಸ್ಸಾಗತ್ತೆ, ಅಡ್ಡಿ ಆಗತ್ತೆ, ನಿಮಗೆ ಓದೋದಕ್ಕೆ ಮನಸ್ಸು ಬರೋದಿಲ್ಲ. ಪ್ರೇಮ ಸಂಬಂಧದಲ್ಲೂ ಕೂಡ ನಿಮ್ಮ ಜೀವನ ಸಂಗಾತಿ ಜೊತೆಗಿನ ನಿಮ್ಮ ಭಿನ್ನಾಭಿಪ್ರಾಯಗಳು ದೊಡ್ಡದಾಗ್ತವೆ. ಅನಾರೋಗ್ಯವಾಗುವಂತಹ ಅಥವಾ ಗಾಯ ಆಗುವಂತಹ ಸಾಧ್ಯತೆ ಕೂಡ ಕುಂಭರಾಶಿಯವರಿಗಿದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿ ಇರಬೇಕಾಗತ್ತೆ ಈ ಸಂದರ್ಭದಲ್ಲಿ. ಮತ್ತು ಬೇರೆಯವರ ಮಾತುಗಳನ್ನು ಕೂಡ ನೀವು ಕಿರಿಕಿರಿ, ಬೇರೆಯವರ ಮಾತುಗಳು ನಿಮಗೆ ಭಾಳ ಕಿರಿಕಿರಿ ತರ್ತವೆ. ಹಾಗಾಗಿ ಸ್ವಲ್ಪ ಶಾಂತತೆಯಿಂದ ಮನಸ್ಸನ್ನು ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.